Operation ಸಿಂಧೂರ ಆದ ನಂತರ ಅಮೆರಿಕ ಹಾಗೂ ಪಾಕಿಸ್ತಾನ ಅವರ ಸಂಬಂಧದಲ್ಲಿ ಒಂದು ಡೆವಲಪ್ಮೆಂಟ್ ಕಾಣಲು ಸಿಕ್ಕಿದೆ. ರಷ್ಯಾವನ್ನು ನಾವು ಆಪ್ತ ಮಿತ್ರ ಅಂತ ಕರೆದರೆ ಅಮೆರಿಕವನ್ನು ನಾವು ಸ್ಟ್ರಾಟಜಿಕ್ ಪಾರ್ಟ್ನರ್ ಅಂತ ಕರಿತೀವಿ. ಇಲ್ಲಿ ಭಾರತ ಹಾಗೂ ಅಮೆರಿಕ ಕ್ವಾಡ್ ಸದಸ್ಯ ರಾಷ್ಟ್ರಗಳು ಕೂಡ ಹೌದು. ಇಷ್ಟೆಲ್ಲ ಆದರೂ ಕೂಡ ಅಮೆರಿಕ ಯಾಕೋ ಪಾಕಿಸ್ತಾನದ ಕಡೆ ವಾಲಿದಂತೆ ಇದೆ. ಜೂನ್ ಹದಿನಾಲ್ಕರಂದು ಅಮೆರಿಕದಲ್ಲಿ ಸೇನಾ ದಿನಾಚರಣೆಯಾಗಿ ಆಚರಿಸಲಾಗುತ್ತೆ. ಇದು ವರ್ಷಂಪ್ರತಿ ಮಾಡಿಕೊಂಡು ಬಂದಿರುವಂತಹ ಕಾರ್ಯಕ್ರಮ. ಇದು ಅಮೆರಿಕದ ಸೈನ್ಯಕ್ಕೆ ಕೊಡುವಂತಹ ಒಂದು ಗೌರವ. ಆದರೆ ಇಲ್ಲಿ ವಿಚಾರವೇನೆಂದರೆ, ಈ ಕಾರ್ಯಕ್ರಮಕ್ಕೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಆಸಿಫ್ ಮುನೀರ್ ಅವರನ್ನು ಆಹ್ವಾನಿಸಲಾಗಿದೆ ಅಂತ ಕೆಲವೊಂದು ಮಾಧ್ಯಮಗಳು ವರದಿ ಮಾಡುತ್ತಿವೆ. ಈ ಕಾರ್ಯಕ್ರಮದಲ್ಲಿ ಆಸಿಫ್ ಮುನೀರ್ ಅವರು ಪಾಲ್ಗೊಳ್ಳುತ್ತಾರೆ ಎಂಬುದು ಕೆಲವು ಪಾಕಿಸ್ತಾನದ ಮಾಧ್ಯಮಗಳು ಕೂಡ ವರದಿ ಮಾಡುತ್ತಿದ್ದಾರೆ. ಈ ಅಮೆರಿಕದಲ್ಲಿ ನಡೆಯುತ್ತಿರುವ ಈ ಸೇನಾ ದಿನಾಚರಣೆ ಸಾವಿರದ ಏಳುನೂರ ಎಪ್ಪತ್ತೈದರಲ್ಲಿ ಜೂನ್ ಹದಿನಾಲ್ಕರಂದು ಬ್ರಿಟಿಷರ ವಿರುದ್ಧ ಹೋರಾಡಲು ಈ ಸೇನೆಯನ್ನು ಪ್ರಾರಂಭಿಸಿದ ದಿನ. ಅದಕ್ಕಾಗಿ ಅಮೆರಿಕ ಈ ಸೇನಾ ದಿನಾಚರಣೆಯಾಗಿ ಮಾಡುತ್ತಿದೆ. ಆದರೆ ಇಲ್ಲಿ ಟ್ರಂಪ್ ಸರ್ಕಾರ ಆಸಿಫ್ ಮುನೀರನ್ನು ಯಾಕೆ ಆಹ್ವಾನಿಸುತ್ತಿದೆ, ಅದರ ಹಿಂದಿನ ಮರ್ಮವೇನು, ಅದರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಈ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಪಕ್ಕಾ ಬಿಸ್ನೆಸ್ ಮ್ಯಾನ್ ಎಂಬುದು ಎಲ್ಲರಿಗೂ ಗೊತ್ತಿರೋ ವಿಚಾರನೆ. ಅವರು ಎಲ್ಲವನ್ನು ಈ ವ್ಯಾಪಾರದ ದೃಷ್ಟಿಯಿಂದ ನೋಡ್ತಾರೆ. ಯಾವುದೇ ಶತ್ರು ರಾಷ್ಟ್ರವಿರಲಿ, ಯಾವುದೇ ಮಿತ್ರ ರಾಷ್ಟ್ರವಿರಲಿ, ಓನ್ಲಿ ಬಿಸ್ನೆಸ್. ಅಮೆರಿಕದಲ್ಲಿ ಒಂದು ಕ್ರಿಪ್ಟೋ ಕರೆನ್ಸಿಯ ಕಂಪನಿ ಇದೆ. ಅದರ ಹೆಸರೇ ವರ್ಲ್ಡ್ ಲಿಬರ್ಟಿ ಫೈನಾನ್ಷಿಯಲ್. ಈ ಕಂಪನಿಯಲ್ಲಿ ಟ್ರಂಪ್ ಅವರ ಮಗ ಹಾಗೂ ಅಳಿಯ ಇಬ್ಬರು ಒಂದು ಶೇರ್ ಕೂಡ ಇದೆ. ಅದು ಕೂಡ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚು. ಈ ಕಂಪನಿ ಏನು ಮಾಡ್ತಿದೆ ಅಂದರೆ, ಪಾಕಿಸ್ತಾನದ ಕ್ರಿಪ್ಟೋ ಕರೆನ್ಸಿ ಜೊತೆ ಒಂದು ಒಂದು ಸಂಬಂಧವನ್ನು ಶುರು ಮಾಡಲು ಮುಂದಾಗಿದ್ದಾರೆ. ಈ ಪಾಕಿಸ್ತಾನದ ಕ್ರಿಪ್ಟೋ ಕರೆನ್ಸಿಯಲ್ಲಿ ಅಲ್ಲಿನ ಪಾಕಿಸ್ತಾನದ ಸೇನಾ ಮುಖ್ಯಸ್ಥನ ಆಸಿಫ್ ಮುನೀರ್ನ ಷೇರು ಕೂಡ ಇದೆ. ಈ ಕ್ರಿಪ್ಟೋ ಕರೆನ್ಸಿಯ ವಿಚಾರವಾಗಿ ಆಸಿಫ್ ಮುನೀರನ್ನು ಹತ್ತಿರ ಸೇರಿಸಿಕೊಂಡಿದ್ದಾರೆ. ಇನ್ನು ಎರಡನೇದು ಭಾರತಕ್ಕೆ ಫಿಫ್ತ್ ಜನರೇಷನ್ ಸ್ಟೆಲ್ತ್ ಫೈಟರ್ ಜೆಟ್ನ ಬಗ್ಗೆ. ಭಾರತಕ್ಕೆ ಫಿಫ್ತ್ ಜನರೇಷನ್ನ ಸ್ಟೆಲ್ತ್ ಫೈಟರ್ ಜೆಟ್ ಬೇಕು. ವಿಶ್ವದ ನಾನಾ ಕಡೆಯಲ್ಲಿರುವ ಈ ಫೈಟರ್ ಜೆಟ್ ಕಂಪನಿ ಭಾರತಕ್ಕೆ ಒಂದು ಆಫರ್ಗಳನ್ನು ಕೊಡ್ತಾ ಇದೆ. ಆದರೆ ಭಾರತದ ಹೆಚ್ಚಿನ ಗಮನವಿರುವುದು ರಷ್ಯಾದ ಸುಖೋಯ್ ಫಿಫ್ಟಿ ಸೆವೆನ್ನ ಮೇಲೆ. ಆದರೆ ಅಮೆರಿಕ ತನ್ನ ಬಳಿರುವ ಎಫ್ ತರ್ಟಿ ಫೈವ್ ಈ ಸ್ಟೆಲ್ತ್ ಫೈಟರ್ ಜೆಟ್ನನ್ನು ಭಾರತಕ್ಕೆ ಕೊಡಲು ಮುಂದಾಗುತ್ತಿದೆ ಹಾಗೂ ಕೆಲವೊಂದು ಆಫರ್ಗಳನ್ನು ಕೂಡ ಕೊಟ್ಟಿದೆ. ಆದರೆ ಭಾರತ ಮಾತ್ರ ಅದರ ಬಗ್ಗೆ ಒಂದು ಹೆಚ್ಚಿನ ಗಮನ ಹರಿಸಿಲ್ಲ. ಅದು ಕೂಡ ಟ್ರಂಪ್ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ರಷ್ಯಾದಿಂದ ಆಯುಧವನ್ನು ಖರೀದಿಸುವುದು ಅಮೆರಿಕ ಹಾಗೂ ಪಾಶ್ಚಿಮಾತ್ಯ ರಾಷ್ಟ್ರಗಳು ಸಹಿಸುವುದಿಲ್ಲ. ಈ ಆಪರೇಷನ್ ಸಿಂಧೂರದ ಸಮಯದಲ್ಲಿ ಈ ಕದನ ವಿರಾಮ ಮಾಡಿದ್ದು ನಾನೇ ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಬಂದರು. ಆದರೆ ಈ ವರದಿಯನ್ನು ಭಾರತ ತಳ್ಳಿ ಹಾಕಿತು.
ಕದನ ವಿರಾಮ ಮಾಡಿದ್ದು ಟ್ರಂಪ್ ಅಲ್ಲ, ಬದಲಾಗಿ ಪಾಕಿಸ್ತಾನವೇ ನಮಗೆ ಫೋನ್ ಮಾಡಿ ಕದನ ವಿರಾಮ ಮಾಡುತ್ತಿದ್ದೇವೆ ಅಂತ ಭಾರತಕ್ಕೆ ತಿಳಿಸಿದ್ರು. ಇದರಿಂದಾಗಿ ಎರಡು ರಾಷ್ಟ್ರಗಳು ಕದನ ವಿರಾಮಕ್ಕೆ ಒಪ್ಪಿತು ಅಂತ ಭಾರತ ಹೇಳಿತು. ಅಲ್ಲಿಂದ ನಂತರ ಟ್ರಂಪ್ ಜೊತೆ ಪಾಕಿಸ್ತಾನ ಒಂದು ಸಂಬಂಧ ಸುಧಾರಿಸ್ತಾ ಬಂತು. ಭಾರತದ ಜೊತೆ ಒಂದು ಸಂಬಂಧವೇನಿದೆ ಅಷ್ಟಕ್ಕಷ್ಟೇ ಇದೆ. ಇದನ್ನೆಲ್ಲ ಭಾರತ ಸೂಕ್ಷ್ಮವಾಗಿ ಗಮನಿಸುತ್ತಿದೆ.